ಇದು ತೋಟದಲ್ಲಿನ ಎಲ್ಲ ವೇಸ್ಟು, ತೆಂಗಿನ ಗರಿ, ಅಡಿಕೆ ಗರಿ, ರೇಷ್ಮೆ ಕಟ್ಟಿಗೆ ಇವನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ತಮ್ಮದೇ ಆದ ಒಂದು ಗೊಬ್ಬರವನ್ನು ತಯಾರು ಮಾಡಿಕೊಳ್ಳುವಂತಹ ಒಂದು ಯಂತ್ರ. ಇದನ್ನು ಕೂಡ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು. ಇದೆಲ್ಲ make in India, make in Dharwad ನಾವೇ ಮಾಡಿರೋ ಮೆಷಿನ್.
ಇದು ಫೋರ್ಟಿ ಲೀಟರ್ಸ್, ಇದು ಇನ್ಸುಲೇಟೆಡ್ ಬಾಯ್ಲರು. ಒನ್ ಟೈಮ್ ಬಿಸಿ ಆದ್ರೆ ನೀರು ಟ್ವೆಂಟಿ ಫೋರ್ ಅವರ್ಸ್ ಬಿಸಿ ಇರುತ್ತೆ. ಇದು ಥರ್ಮಸ್ ಗ್ಲಾಸ್ ಥರ. ಹ್ಞೂ ಹೊರಗಡೆ ಬಾಡಿ ಹೀಟ್ ಆಗಲ್ಲ, ಸಣ್ಣ ಮಕ್ಕಳನ್ನ ಹಿಡಿಬೋದು, ಕೈ ಸುಡಲ್ಲ.
ಅದಕ್ಕೊಂದು ಬೂಮ್ ಫಿಟ್ ಮಾಡಿದ್ದೀವಿ. ಯಾಕಂದ್ರೆ ರೈತರ ಕಡೆ ಈಗ ಚಕ್ ಎತ್ತುಗಳು ಅದಾವ್ರಿ ಇನ್ನೂ. ಅದ್ರ ಸಲುವಾಗಿ ನಾವು ಎರಡು ಎತ್ತು ಹಾಕಿ ಐದುನೂರು ಲೀಟ್ರ್ ಟ್ಯಾಂಕ್ ಹಾಕಿ ಇಂಜನ್ ಕುಂದಿರ್ಸಿ ಅದಕ್ಕೆ ಒಂದು ಬೂಮ್ ಕುಂದಿರ್ಸಿ ಅದಕ್ಕೆ ಒಂದು ಇಪ್ಪ ಹನ್ನೆರಡು ನಾಸಲ್ ಕೊಟ್ಟೇವ್ರಿ. ಆಮೇಲೆ ರೈತರು ಯಾರು ರೈತರ ಕಡೆ ಎತ್ತದವಲ್ಲ ಆ ರೈತರು ಏನದಾರಲ್ಲ ಅವರು.
ನಾವು Beam Laser Engineering India Limited ಅಂತ ಹೇಳಿ ಧಾರವಾಡ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮ ಫ್ಯಾಕ್ಟ್ರಿ ಇದೆ. ಇದೊಂದು ವುಡ್ ಚಿಪ್ಪರ್ ಮೆಷಿನ್ ನಾವೀಗ ಎಕ್ಸಿಬಿಷನಲ್ಲಿ ಇಡಲಿಕ್ಕೆ ಈಗ ನಾಲ್ಕೈದು ವರ್ಷಗಳಾಯಿತು. ಇದು ತೋಟದಲ್ಲಿನ ಎಲ್ಲ ವೇಸ್ಟು, ತೆಂಗಿನ ಗರಿ, ಅಡಿಕೆ ಗರಿ, ರೇಷ್ಮೆ ಕಟ್ಟಿಗೆ ಇವನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ತಮ್ಮದೇ ಆದ ಒಂದು ಗೊಬ್ಬರವನ್ನು ತಯಾರು ಮಾಡಿಕೊಳ್ಳುವಂತಹ ಒಂದು ಯಂತ್ರ. ರೈತರಿಗೆ ಇದೊಂದು ಒಳ್ಳೆಯ ಯಂತ್ರ ಅಂತಲೇ ಹೇಳ್ಬೋದು. ವೇಸ್ಟನ್ನೆಲ್ಲ ಅವರು ಕಂಪೋಸ್ಟ್ ಆಗಿ ಕನ್ವರ್ಟ್ ಮಾಡಿಕೊಂಡು ಅದರಲ್ಲಿ ಒಂದು ಉತ್ಪನ್ನವನ್ನು ಮಾಡ್ಕೊಳ್ಬೋದು ಅಥವಾ ಅವರಿಗೆ ಆ ಗೊಬ್ಬರವನ್ನು ಉಪಯೋಗ ಮಾಡಿಕೊಳ್ಳುವಂತಹ ಒಂದು ಯಂತ್ರ. ಅದರೊಟ್ಟಿಗೆ ನಾವು ಈ ಶಾಫ್ ಕಟ್ಟರ್ ಅಂದರೆ ಮೇವು ಕಟ್ ಮಾಡುವ ಮೆಷಿನ್ ಕೂಡ ಮಾಡಿದ್ದೀವಿ. ಅದಲ್ಲದೆ ಈ ದೊಡ್ಡ ದೊಡ್ಡ ಕಟ್ಟಿಗೆ ಬಡ್ಡೆಗಳನ್ನು ಕಟ್ ಮಾಡುವಂಥ ಒಂದು ವುಡ್ ಸ್ಪ್ಲಿಟ್ಟರ್ ಅಂತ ಇದೆ. ಇದನ್ನು ಕೂಡ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು. ಇದೆಲ್ಲ make in India, make in Dharwad ನಾವೇ ಮಾಡಿರೋ ಮೆಷಿನ್ ಆಗಿರೋದ್ರೆ ತುಂಬ ಉಪಯೋಗವಾಗುವಂಥ ಯಂತ್ರ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದು ಅದು ಆ್ಯಕ್ಚುಯಲ್ ಪ್ರೈಸ್ ನಾವು ಹೋದ ವರ್ಷ ಸೇಲ್ ಮಾಡಿರೋದಕ್ಕಿಂತ ಈ ವರ್ಷ ತುಂಬ ಡಿಸ್ಕೌಂಟ್ ಕೊಟ್ಟಿದ್ದೀವಿ. ಎಪ್ಪತ್ತೈದು ಸಾವಿರದ ಮೆಷಿನ್ನು ಈ ವರ್ಷ ಕೃಷಿ ಮೇಳದಲ್ಲಿ ಬುಕ್ ಮಾಡಿದವರಿಗೆ ನಾವು ಅರವತ್ತೆಂಟು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಹದಿಮೂರು ಎಚ್ ಪಿ ಪೆಟ್ರೋಲ್ ಇಂಜಿನ್ನು. ಇದರಲ್ಲಿ ನಾವು ಎರಡು ಮೋಡ್ಗಳನ್ನು ಕೊಡ್ತಾ ಇದ್ದೀವಿ. ಅಂದರೆ ಇಲೆಕ್ಟ್ರಿಕ್ ಬೇಕಿದ್ರೆ ಇಲೆಕ್ಟ್ರಿಕ್ ಮೋಟರ್ ಕೂಡ ಹಾಕಿ ಕೊಡ್ತೀವಿ. ಹೌದು, ಇದು ತೋರಿಸ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ತುಂಬ ಕಂಜೆಸ್ಟೆಡ್ ಆಗಿರೋದ್ರಿಂದ ಡೆಮೋ ತೋರಿಸ್ಲಿಕ್ಕೆ ಕಷ್ಟ. ಗರಿ ಎಲ್ಲ ಕಟ್ ಮಾಡಿಬಿಟ್ಟು ಇಷ್ಟು ಚಿಕ್ಕ ಚಿಕ್ಕ ಪೀಸ್ ಆಗ್ತದೆ, ಚಿಕ್ಕ ಚಿಕ್ಕ ಪೀಸ್ ಆಗ್ತದೆ. ಅದರಿಂದ ಗೊಬ್ಬರ ತುಂಬ ಫಾಸ್ಟ್ ಆಗಿ ಕಂಪೋಸ್ಟ್ ಆಗುತ್ತೆ. ನಲ್ವತ್ತರಿಂದ ನಲ್ವತ್ತೈದು ದಿನಗಳ ಒಳಗೆ ಅವರಿಗೆ ಒಂದು ಆರ್ಗ್ಯಾನಿಕ್ ಕಂಪೋಸ್ಟ್ ರೆಡಿ ಆಗುತ್ತೆ. ಅದು ಒಂದು ಲಕ್ಷ ನಲ್ವತ್ತು ಸಾವಿರ ಆ್ಯಕ್ಚುಯಲ್ ಪ್ರೈಸು. ಕೃಷಿ ಮೇಳದಲ್ಲಿ ತಗೊಂಡ್ರೆ ಒಂದು ಇಪ್ಪತ್ತೈದು. Wood splitter machine. Nine six three two nine seven three double one seven, nine three four two double six zero nine five eight.
ರೈತ ಬಾಂಧವರಿಗೆ ಇದು ಬಿಸಿ ನೀರಿನ ಬಾಯ್ಲರು. ಒಂದರಿಂದ ಒಂದೂವರೆ ಕೆ ಜಿ ಕಟ್ಟಿಗೆ ಬಿಟ್ಟರೆ ಇದು ಅರವತ್ತು ಲೀಟರ್ ಬಾಯ್ಲರ್ ಇರುತ್ತೆ. ಇದ್ರ ಕಾಸ್ಟು ಹದಿನೈದು ಸಾವಿರದ ಐದುನೂರು ರೂಪಾಯಿ ಇರುತ್ತೆ. ಒಂದ್ಸರಿ ಬಿಸಿ ಅಂತ ನೀರು ಇಪ್ಪತ್ನಾಲ್ಕು ಗಂಟೆ ಬಿಸಿ ಇರುತ್ತೆ, ಥರ್ಮಸ್ ಗ್ಲಾಸ್ ಥರ. ಇದು ಕ್ವಾಲಿಟಿ ಬರುತ್ತೆ. ಒಂದು ನಲ್ವತ್ತು ಲೀಟ್ರ್ ಇದೆ, ಅರವತ್ತು ಲೀಟ್ರು ಅರವತ್ತು ಲೀಟ್ರು ಅರವತ್ತು ಲೀಟ್ರು ಹದಿನೈದು ಸಾವಿರದ ಐದುನೂರು ಆಗುತ್ತೆ ಅದು.
ಹೌದು, ಇಲ್ಲಿಂದ ಫೈರಿಂಗ್ ಮಾಡ್ಬೋದು, ಕಟ್ಟಿಗೆ ಹಾಕ್ಬೋದು. ಇಲ್ಲಿಂದ ಜಾಳಿಗೆ ಬರುತ್ತೆ, ಟ್ರೇ ಬರುತ್ತೆ, ಆ್ಯಶ್ ಟ್ರೇ. ಇಲ್ಲಿಂದ ಆ್ಯಶ್ ಟ್ರೇ ಕೆಳಗೆ ಬರುತ್ತೆ.
ಇಲ್ಲಿ ಮ್ಯಾನ್ಯುವಲ್ ಹಾಕೋದಾ ಇದು?
ಇಲ್ಲ ಸರ್, ಓವರ್ ಟ್ಯಾಂಕ್ನ ಸಿಂಟೆಕ್ಸ್ನ ಕನೆಕ್ಷನ್ ಕೊಡ್ಬೋದು, ಕನೆಕ್ಷನ್ ಕೊಡ್ಬೋದು. ಇಲ್ಲಾಂದ್ರೆ ಪೋರ್ಟೇಬಲ್ ಆದ್ರೆ ಮನೆಯೊಳಗೆ ಇರಲಿಲ್ಲ ಅಂದ್ರೆ ಈ ಇಲ್ಲಿಂದ ಕೊಡ್ಬೋದು, ಇಲ್ಲಿಂದ ಕನೆಕ್ಷನ್ ಕೊಡ್ಬೋದು. ಇದು small piece forty litres.
Discount ಏನಾದ್ರು ಉಂಟಾ?
Sir discount ಇದು ಟ್ಯಾಕ್ಸ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಫ್ರೀ ಕೊಡ್ತಾ ಇದ್ದೇವೆ ಇವಾಗ, ಎಕ್ಸಿಬಿಷನ್ ಆಫರ್ ಅಂತ. ಇವಾಗ ಬುಕ್ ಮಾಡಿದ್ರೆ ನಾವು ನಿಮಗೆ ಡೆಲಿವರಿ ಫ್ರೀ ಕೊಡ್ತೀವಿ.
ಎಲ್ಲ ನೀರು ಕಾಯಿಸುವ ಯಂತ್ರ.
ಹೌದು, ನೀರು ಕಾಸೋ ಯಂತ್ರ ಇದು ಬಾಯ್ಲರ್ದು. ಇದು ಸ್ಮಾಲ್ ಸರ್, ಇದರಲ್ಲಿ ಬಾಯ್ಲರ್ ನೀರು ಬಿಸಿನೂ ಆಗುತ್ತೆ, ಪ್ಲಸ್ ಅಡುಗೆನೂ ಮಾಡ್ಬೋದು ಇದ್ರ ಮೇಲೆ. ಟೂ ಇನ್ ಒನ್ ಇದು, ಬಾಯ್ಲರ್ ಪ್ಲಸ್ ಒಲೆ, ಅಡುಗೆನೂ ಮಾಡ್ಬೋದು ಅದ್ರ ಮೇಲೆ.
ನೀರು ಹೆಂಗೆ ಕಾಯಿಸೋದು?
ನೀರು ಸರ್ ಇದರಲ್ಲಿ ವಾಟರ್ ಟ್ಯಾಂಕಲ್ಲಿ ಕನೆಕ್ಷನ್ ಕೊಟ್ಬಿಟ್ಟು ನೀರು ವಾಟ್ ಟ್ಯಾಂಕಲ್ಲಿ ಬರುತ್ತೆ, ಟ್ಯಾಂಕಲ್ಲಿ ಇರುತ್ತೆ.
ನೀರೆಲ್ಲಿ ಇರ್ತದೆ? ಹಾಂ, ಟ್ಯಾಂಕ್ ಇದೆಯಾ?
ಹಾಂ, ಒಳಗಡೆ ಟ್ಯಾಂಕ್ ಇರುತ್ತೆ. ಇಲ್ಲಿ ಫ್ಲೇಮ್ ಬರುತ್ತೆ, ಈ ಫ್ಲೇಮ್ ಮೇಲೆ ಅಡುಗೆ ಮಾಡ್ಬೋದು ನೀವು.
ಹಾಂ, ನೀರಿದೆ.
ಅಡುಗೆ ಮಾಡಿಕೊಂಡು ಹಾಂ, ಸುತ್ತಲೂ ನೀರು ಇರುತ್ತೆ ಒಳಗಡೆ.
ಹಾಂ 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 ಎಷ್ಟಿದೆ ರೇಟ್ ಇದಕ್ಕೆ?
ಇದು ಎಂಟು ಸಾವಿರದ ಐದುನೂರು.
ಎಂಟು ಸಾವಿರದ ಐದುನೂರು. ಇದು ಸೇಮ್ ಅಲ್ಲ ಸರ್?
ಹೌದು, ಸೇಮ್, ಅದು ಸೇಮ್ ಮಾಡಲ್ ಅದು.
ಸರಿ, ನೆಕ್ಸ್ಟ್ ಇದು ಎಷ್ಟು ಲೀಟ್ರ್ ಸರ್ ಇದು?
ಇದು ಮೂವತ್ತು ಲೀಟ್ರು.
ಮೂವತ್ತು ಲೀಟ್ರು.
ಹೌದು, ತರ್ಟಿ ಲೀಟರ್ಸ್ ಬರುತ್ತೆ ಅದು.
ಓಕೆ, ಇದು
ಇದು ಫೋರ್ಟಿ ಲೀಟರ್ಸ್. ಇದು ಇನ್ಸುಲೇಟೆಡ್ ಬಾಯ್ಲರು. ಒನ್ ಟೈಮ್ ಬಿಸಿ ಆದ್ರೆ ನೀರು ಟ್ವೆಂಟಿ ಫೋರ್ ಅವರ್ಸ್ ಬಿಸಿ ಇರುತ್ತೆ. ಇದು ಥರ್ಮಸ್ ಗ್ಲಾಸ್ ಥರ.
ಹಾಂ
ಹ್ಞೂ ಹೊರಗಡೆ ಬಾಡಿ ಹೀಟ್ ಆಗಲ್ಲ, ಸಣ್ಣ ಮಕ್ಕಳನ್ನ ಹಿಡಿಬೋದು, ಕೈ ಸುಡಲ್ಲ.
ನೀರೆಲ್ಲಿಂದ ಹೊರಗೆ ತೆಗೆಯೋದು ಇಲ್ಲಿಂದ?
ಇಲ್ಲಿಂದ ಇನ್ಲೆಟ್ ಇದು. ಇದು ಕೋಲ್ಡ್ ವಾಟರ್ ಇದೆ ನೋಡಿ, ಕೋಲ್ಡ್ ವಾಟ್ರು. ಇದು ಹಾಟ್ ವಾಟ್ರು ಇಲ್ಲಿಂದ ಬರುತ್ತೆ.
ಇಲ್ಲಿಂದ ಬರ್ತದೆ.
ಹೌದು, ಇಲ್ಲಿಂದ ಕನೆಕ್ಷನ್ ಅಲ್ಲ, ನೀರು ಬಿಸಿ ಆದ್ಮೇಲೆ ನೀವು ವೇಟ್ ಕಡಿಮೆ ಆಗಿ ನೀರು ಮೇಲೆ ಬರುತ್ತೆ ಓವರ್ ಟ್ಯಾಂಕ್ ಸಿಂಟೆಕ್ಸ್ಗೆ.
ಇದೆ ಅಲ್ರಿ ಸರ್?
ನಿಮ್ಮ first floor, second floor, third floor ಇದ್ರೂ ಸಹ ಕೆಳಗಡೆ ಬಾಲ್ ಇಟ್ಟರು ಸಹ ಮೇಲೆ ಬರುತ್ತೆ.
ಎಷ್ಟು ರೇಟ್ ಎಷ್ಟು ಅದಕ್ಕೆ?
ಇದು ಹನ್ನೆರಡು ಸಾವಿರದ ಐದುನೂರು ಸರ್. ಇದು forty litres, forty, sixty, hundred, hundred litre ಬರುತ್ತೆ ಇದು. Eighteen thousand five hundred sir.
Eighty thousand five ಡಿಸ್ಕೌಂಟ್ ಏನಾದ್ರು ಉಂಟಾ?
Five ಹೌದು. ಸರ್, ಅದೇ ಟ್ಯಾಕ್ಸು ಟ್ರಾನ್ಸ್ಪೋರ್ಟೇಷನ್ ಯಾವುದೇ ತೊಗೊಳ್ಳಿ, ಟ್ಯಾಕ್ಸು ಟ್ರಾನ್ಸ್ಪೋರ್ಟೇಷನ್ ಫ್ರೀ ಕೊಡ್ತಾ ಇದೀವಿ. ಇದು ವಿದೌಟ್ ಇನ್ಸುಲೇಟೆಡ್. ಇದ್ರ ಬಿಸಿ ಆದಮೇಲೆ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಬಿಟ್ಬಿಟ್ರೆ ಮತ್ತೆ ಕೋಲ್ಡ್ ಆಗಿ ಬರುತ್ತೆ.
ಕೋಲ್ಡ್ ಆಗಿಬಿಡ್ತದೆ.
ಹೌದು, ಇದ್ರ ಕಾಸ್ಟ್ ಫಿಫ್ಟಿ ಲೀಟರ್ಸ್ ಇದೆ, ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಇದ್ರದ್ದು. ಇದು ಇಲ್ಲಿಂದ ಫೈರಿಂಗ್ ಮಾಡ್ಬೋದು. ಈ ಇಲ್ಲಿ ಕೆಳಗೆ ಆ್ಯಶ್ ಬರುತ್ತೆ, ಇಲ್ಲಿಂದ ಔಟ್ಲೆಟ್ ಇದೆ, ಇದು ಇನ್ಲೆಟು.
ಇಲ್ಲಿಂದ ನೀರು ಹಾಕೋದು.
ಹೌದೌದು, ಇಲ್ಲಿಂದ ಬರುತ್ತೆ.
ಇದು ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ ಬಿಸಿ.
ಹೌದೌದು ಹೌದೌದು ನೀವು ರಾತ್ರಿ ಬೆಂಕಿಗೆ ಬಿಟ್ಟು ಬೆಳಗ್ಗೆ ಯಾವಾಗ ಬೇಕಾದ್ರೆ ಸ್ನಾನ ಮಾಡ್ಬೋದು. ಇದು ಸೇಮ್ ಸ್ಮಾಲ್ ಸೀಸರ್, ಮೂವತ್ತೈದು ಲೀಟರ್, ತರ್ಟಿ ಫೈವ್ ಲೀಟರ್ಸು. ಇದು ಏಳು ಸಾವಿರದ ಐದುನೂರು ಆಗುತ್ತೆ. ಇದು ಸೇಮ್ ಬರುತ್ತೆ ಇದು, ಬಟ್ ವಿದೌಟ್ ಇನ್ಸುಲೇಟೆಡ್ ಸರ್. ಇಲ್ಲಿಂದ ಮೇಲ್ಗಡೆಯಿಂದ ಕಟ್ಟಿಗೆ ಹಾಕ್ಬಿಟ್ಟು ಇದು ಓಪನ್ ಮಾಡಿ ಇಲ್ಲಿಂದ ಆಕ್ಸಿಜನ್ ಸಿಗುತ್ತೆ ಅದಕ್ಕೆ ಗಾಳಿ. ಇದಕ್ಕೆ ಫ್ಯಾನ್ಗೆ ಏನು ಬೇಕಾಗಿಲ್ಲ, ಡೈರೆಕ್ಟ್ ಹಾಕ್ಬೋದು. ಇಲ್ಲಿಂದ ಕಟ್ಟಿಗೆ ಹಾಕ್ಬಿಟ್ಟು ಇಲ್ಲಿಂದ ಫ್ಲೇಮ್ ಬರುತ್ತೆ, ಒಲಿ ಟೈಪು. ಹ್ಞೂ ಕಟ್ಟಿಗೆ ಹಾಕಿಬಿಟ್ಟು ಇದು ಕ್ಲೋಸ್ ಮಾಡ್ಬೋದು. ಆಮ್ಯಾಗ ಇಲ್ಲಿಂದ ಈ ಆಕ್ಸಿಜನ್ ಗಾಳಿ ಹೋಗುತ್ತೆ.
ಗಾಳಿ ಬೇಕಾ ಗಾಳಿ?
ಹಾಂ ಸರ್, ಏನು ಊರು ಬೇಕಲ್ಲ ಸರ್, ಇಲ್ಲಿಂದ ಗಾಳಿ ಹೋಗುತ್ತೆ.
ತನ್ನಾರೆ ಆಟೋಮೆಟಿಕ್ ಹಾಕೊಂಡು ಬೆಂಕಿ ಹಾಕ್ರೆ ಆಯ್ತು.
ಹಾಂ, ಹೌದು, ಅಷ್ಟು ಆಟೋಮೆಟಿಕ್ ಬರುತ್ತೆ ಸರ್ ಅದು ಫ್ಲೇಮ್.
ಎಷ್ಟಿದೆ ಸರ್ ರೇಟ್?
ಇದು three thousand five hundred sir, discount ಮಾಡಿ ತ್ರೀ ತೌಸಂಡ್ ಕೊಡ್ತಾ ಇದ್ದೀವಿ.
ಇಲ್ಲಿ ಒಲೆ ಇದು?
ಹಾಂ, ಒಲೆ ಇಲ್ಲೇ ಬಾಂಡಿ ಇಡ್ಬೋದು.
ಇಲ್ಲಿ ಹಾಕೋದು ಈಗ ಚೂರು ಹಾಕ್ಬೋದು.
ಹೌದು, ಈ ಇಲ್ಲಿಂದ ಹಾಕ್ಬೋದು. ಹೌದು, ಇಲ್ಲಿಂದ ಹಾಕ್ಬೋದು.
ಇಲ್ಲಿಂದ ಗ್ಯಾಸ್ ಇದು ಆನ್ ಮಾಡು ಸಾಕಷ್ಟೇ.
ಏರ್ ಹೋಗ್ಲಿಕ್ಕೆ.
ಇದನ್ನ ಈ ರೀತಿ ಮಾಡ್ಕೊಳ್ಬೇಕು.
ಹೌದು ಹೌದು, ಎಷ್ಟು ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು ನೀವು.
ಹಾ,
ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು ಇದರಲ್ಲಿ.
ಇವೆಲ್ಲ ಅದೇನಾ
ಹಾಂ ಸರ್, ಎಲ್ಲ ಬಾಯ್ಲರ್ ಬರ್ತಿದೆ, ಹಾಟ್ ವಾಟರ್ ಬಾಯ್ಲರ್ ಇದು.
ಕಂಪ್ನಿಯಲ್ಲಿ?
ಇದು ಬೆಳಗಾವಿ ಸರ್, ಉದ್ಯಮ ಭಾಗ, ಫಿನಿಕ್ಸ್ ಪ್ರಾಡಕ್ಟ್ ಅಂತ. ನನ್ನ ಹೆಸರು ಪ್ರಕಾಶ್ ಗಸ್ತಿ ಅಂತ. Nine double four eight four eight zero seven two four.
Vajreshwari technologies ಅಂತ ಒಂದು ಕಂಪ್ನಿ ಇದೆ. ಇದಕ್ಕೆ ನಾವೇನು ಮಾಡೇವಿ, ನಾರ್ಮಲ್ ಗಾಲಿ ತೆಗೆದು ನಮ್ದು ಟ್ರ್ಯಾಕ್ಟ್ರಿಗೆ ಹಾಕ್ತೇವಲ್ಲ ಆ ಗಾಲಿ ಕುಂದಿರ್ಸೇವಿ. ಆಮೇಲೆ ಇನ್ನೊಂದು ಏನಂದ್ರೆ ಇದಕ್ಕೆ ಒಂದು ಬೂಮ್ ಫಿಟ್ ಮಾಡಿದ್ದೀವಿ. ಯಾಕಂದ್ರೆ ರೈತರ ಕಡೆ ಈಗ ಚಕ್ ಎತ್ತುಗಳು ಅದಾವ್ರಿ ಇನ್ನು, ಅದ್ರ ಸಲುವಾಗಿ ನಾವು ಎರಡು ಎತ್ತು ಹಾಕಿ ಐದುನೂರು ಲೀಟ್ರ್ ಟ್ಯಾಂಕ್ ಹಾಕಿ ಇಂಜನ್ ಕುಂದಿರ್ಸಿ ಅದಕ್ಕೆ ಒಂದು ಬೂಮ್ ಕುಂದಿರ್ಸಿ ಅದಕ್ಕೆ ಒಂದು ಇಪ್ಪ ಹನ್ನೆರಡು ನಾಸಲ್ ಕೊಟ್ಟೇವ್ರಿ. ಆಮೇಲೆ ರೈತರ ಯಾರು ರೈತರ ಕಡೆ ಎತ್ತದವಲ್ಲ ಆ ರೈತರು ಏನದಾರಲ್ಲ ಅವರು ಮುಂದ್ಗಡೆ ಎತ್ತು ಹಾಕ್ಕೊಂಡು ಅವ್ರ ಹೊಲದಲ್ಲಿ ಆರಾಮ ಒಂದು ದಿವ್ಸಕ್ಕೆ ಒಂದು ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಔಷಧಿ ಹೊಡಿಬೋದು ರೀ ಅವ್ರು. ಇದ್ರಾಗ ಒಂದು ಒಂದು ನೌಸಲಿಂತ್ರ ಒಂದು ನೌಸಲ್ ಎರಡು ಎರಡು ಫುಟ್ ಡಿಸ್ಟೆನ್ಸ್ ಕೊಟ್ಟೇವ್ರಿ. ಅದು ಬಿಟ್ಟು ಇನ್ನೊಂದು ಐತ್ರಿ, ಈ ಕಡೆ ಬಂದ್ರೆ ನಮ್ದು ಟ್ಯಾಕ್ಟ್ರಿ ಗಾಲಿ, ಇದು ಟ್ಯೂಬ್ ಟೈರ್ ಅವೈಲೇಬಲ್ ಇದೆ. ಆಮೇಲೆ ಸೋನಾಲಿಕಾ ಗಾಡಿಗೆ ನಾವು ಈಗ ಫಿಟ್ ಮಾಡಿದ್ದು ನೋಡ್ಬೋದು ನೀವು ವಿಡಿಯೋದಾಗ. ಅದರಿಂದ ಒಂದು ಬೂಮ್ ಸ್ಪ್ರೇಯರ್ ಹಾಕಿದ್ದೀವಿ ಮುನ್ನೂರು ಲೀಟ್ರದ, ಅದಕ್ಕೆ ಪಂಪ್ ಜಾಯಿಂಟ್ ಎಲ್ಲ ಸೆಟ್ ಮಾಡಿದೀವಿ ರೀ. ನಮ್ದು ಹೊಸ ಸ್ಟೈಲ್ ಎಡೆ ಕುಂಟಿ ರೀ ಇದು. ಇದು ನಿಮ್ಗೆ ಕಡ್ಲಿ, ಗೊಂಜೋಳ, ಹತ್ತಿ, ತೊಗರಿ ಎಲ್ಲದಕ್ಕೂ ಹೊಡಿಬೋದು ನೀವು.
ಸರ್, ಅದಕ್ಕೆ ಎಷ್ಟು ರೇಟ್ ಅಂತ ಹೇಳಿಲ್ಲ ನೀವು.
ಅದು ಎಲ್ಲ ಸೇರಿ ತೊಂಬತ್ತೆಂಟು ಸಾವಿರ ರೂಪಾಯಿ ಐತೆ ಸರ್. ಕೃಷಿ ಮೇಳದಾಗ ಬುಕ್ ಮಾಡಿದ್ರ.
ಎಲ್ಲ ಸೇರಿ? ಹಾ, ಕೃಷಿ ಮೇಳದಲ್ಲಿ ತೊಂಬತ್ತೆಂಟು ಸಾವಿರ ಇದೆ ಬುಕ್ ಮಾಡಿದ್ರೆ.
ಹೌದು, ಎಲ್ಲ ಆಫರ್ ಇದಾವೆ ರೀ.
ಆಫರ್ ಇದಾವೆ.
ಹಾಂ, ಇದಕ್ಕೆ ನಲ್ವತ್ತೆಂಟು ಸಾವಿರ ರೂಪಾಯಿ ಇದೆ ಸರ್.
ಇದಕ್ಕೆ ಎಷ್ಟು?
ಇದಕ್ಕೆ ಸಬ್ಸಿಡಿಯಾಗಿ ಇಪ್ಪತ್ತೇಳು ಸಾವಿರ ರೂಪಾಯಿ ರೈತರಿಗೆ ಸಿಗ್ತೈತೆ. ಇದು ನಮ್ದು ಐದುನೂರು ಲೀಟ್ರ್ ಬೂಮ್ ಸ್ಪ್ರೇ ರೀ. ಇದು ನಮ್ದು ಎರಡುನೂರು ಲೀಟ್ರ್ ಸ್ಪ್ರೇರ್, ಮುನ್ನೂರು ಲೀಟ್ರ್ ಸ್ಪ್ರೇರ್ ಹಿಂದೆ ಐತಿ. ಮೂರು ವೆರೈಟಿ ಅದಾವೆ ನಮ್ಮ ಕಡೆ. ಇದು ಸಬ್ಸಿಡಿ ಬಂದುಬಿಟ್ಟು ನಲ್ವತ್ತೊಂದು ಸಾವಿರದ ಐದುನೂರು ರೂಪಾಯಿ ಐತ್ರಿ ರೇಟ್ ಫಾರ್ಮರ್ ಶೇರ್.
ಹ್ಞೂ,
ಇದೇನೈತಲ್ಲ ನಲ್ವತ್ತಾರು ಸಾವಿರ ರೂಪಾಯಿ ಐತಿ ಸರ್.
ನಲವತ್ತಾರು ಸಾವಿರ ಇದೆ ಸಬ್ಸಿಡಿ ಬಂದು.
ಹೌದು ಹೌದು ನೋಡ್ರಿ ಸರ್, ಈಗ ರೈತರಿಗೆ ಏನೈತಲ್ಲ ನಲ್ವತ್ತೊಂದು ಸಾವಿರದ ಐದುನೂರು ರೂಪಾಯಿ ಅವ್ರದ್ದು ಊರು ಇದ್ದಲ್ಲೇ ಆರ್ ಎಸ್ ಕೆ ಇರ್ತದಲ್ಲ, ಅಲ್ಲಿ ಹೋಗಿ ಅವ್ರು ತೊಗೊಂಡ್ರೆ ನಲ್ವತ್ತೊಂದು ಸಾವಿರದ ಐದುನೂರು ರೂಪಾಯಿ ಕಟ್ ಪೇ ಮಾಡಿ ಅವರು ಸಬ್ಸಿಡಿ ಮಾಡ್ಕೋಬೋದು.
ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಹೌದು ರೀ, ನಾವು ಮ್ಯಾನುಫ್ಯಾಕ್ಚರ್ ಟ್ಯಾಂಕ್ ಇಂತ್ರ ಹಿಡಿದು ಟೈರ್ ಇಂತ್ರ ಹಿಡಿದೆಲ್ಲ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಸರ್ವಿಸು
ಸರ್ವೀಸು ನಮ್ದು ಇರ್ತೈತೆ ಸರ್, ಚೆನ್ನಾಗಿ ಕೊಡ್ತೀವಿ.
ಬಸವೇಶ್ವರ್ ಟ್ರೇಡಿಂಗ್ ಬೆಳಗಾವಿ. ನಮ್ಮ ಕಡೆ ತಾಡ್ಪತ್ರಿ, green net, drip pipes, fittings.
ಹೇಗೆ ರೇಟ್ ಅದು?
Size ಮೇಲೆ ಸಾವಿರ ರೂಪಾಯಿಲಿಂದ ಐದು ಸಾವಿರ ನಾಲ್ಕುನೂರು ಮಟ ಅದಾವು.
ಅಲ್ಲ, ಯಾವ್ಯಾವ ರೀತಿ ಎಷ್ಟು ಲೆಂತ್ದು ತಾಳ್ಪತ್ರೆಗಳಿದಾವೆ ಅದನ್ನ ಹೇಳ್ರಿ.
ಹದಿನೈದು ಹದಿನೆಂಟು, ಹದಿನೆಂಟು ಇಪ್ಪತ್ನಾಲ್ಕು, ಹದಿನೆಂಟು ಮೂವತ್ತು, ಇಪ್ಪತ್ನಾಲ್ಕು ಮೂವತ್ತು, ಮೂವತ್ತು ನಲ್ವತ್ತು.
ವಾರಂಟಿ ಗ್ಯಾರಂಟಿ ಏನಾದ್ರು ಉಂಟಾ?
ವಾರಂಟಿ ಫಿಫ್ಟೀನ್ ಇಯರ್ಸ್, ಹತ್ತರಿಂದ ಹದಿನೈದು ವರ್ಷ ಲೈಫ್.
ಹದಿನೈದು ವರ್ಷ ತನಕ ಗ್ಯಾರಂಟಿ. ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಆ ಸ್ಕ್ವೇರ್ ಫೂಟ್ನಲ್ಲಿ ಇದೆ.
ಸ್ಕ್ವೇರ್ ಫುಟ್ಗೆ ಹೇಗೆ?
ನಾಲ್ಕು ರೂಪಾಯಿ, ನಾಲ್ಕೂವರೆ ರೂಪಾಯಿ, ಐದು ರೂಪಾಯಿ.
ಹುಬ್ಬಳ್ಳಿ ಧಾರವಾಡದಲ್ಲಿ ಇದೆಯಾ?
ಬೆಲ್ಗಾಮ್.
ಬೆಳಗಾವದಲ್ಲಿ ಇದೆ.
ನಾವು ಟ್ರಾನ್ಸ್ಪೋರ್ಟೇಷನ್ಲೇ ಕಳಿಸ್ತೀವಿ.
ಕಳಿಸ್ತೀರಿ.
ಕಾಲ್ ಮಾಡ್ಬೇಕು ನಿಮಗೆ.
ಎಸ್ ಸರ್, ನಂಬರ್ ತಗೋರಿ, nine double four eight seven zero five nine four six.
ನಿಮ್ಮ ನಂಬರು? ಇಲ್ಲಿ ರೈತರು ಯಾವ್ದು ಜಾಸ್ತಿ ಖರೀದಿ ಮಾಡ್ತಾ ಇದ್ದಾರೆ?
ತಾಡ್ಪತ್ರಿ.
ತಾಡ್ಪತ್ರಿಗಳನ್ನ. ಯಾವ ಯಾವುದು ತಾಡ್ಪತ್ರಿ?
ಎಲ್ಲ ಕೃಷಿ ಹೊಂಡದ ರಾಶಿಗ.
ಹಾ, ಹೇಗದ ರೇಟು?
ಆ ಸೈಜ್ ಮೇಲೆ ಹದಿನಾ ಹದಿನಾಲ್ಕು ನೂರ, ಹದಿನೆಂಟು ನೂರ, ಎರಡು ಸಾವಿರ.
ಕೃಷಿ ಮೇಳದಲ್ಲಿ ಡಿಸ್ಕೌಂಟ್ ಇದೆಯಾ?
ಹಾಂ, ಡಿಸ್ಕೌಂಟ್ ರೇಟ ಇದೆ.